ಮೊದಲೇ ಒಂದು ಸೂತ್ರದ ಮೊದಲ ಸಾಲು. ಇಲ್ಲಿ ನಮ್ಗೆ ಬಹಳ ದೊಡ್ಡ ಸ್ವರೂಪ ಜ್ಞಾನಕ್ಕೆ ದೊಡ್ಡ ಅಡೆತಡೆ ಯಾವ್ದಂತಂದ್ರ ಈ ಅಹಮನೆ. ಬಹಳ ಜನ ಏನಂತಂದ್ರೆ ಶಾಸ್ತ್ರವನ್ನ ಶ್ರವಣ ಮಾಡ್ತಾರ.
ಸ್ವಲ್ಪ ಸೌಂಡ್ ಇಡ್ರಿ, ಏನು ಕೇಳಲ್ರಿ.
ಈ ಅಹಮೇ
ಸ್ವಲ್ಪ ಸೌಂಡ್ ಇಡ್ರಿ.
ಸೌಂಡ್ ಅದರಪ್ಪ ಫುಲ್.
ಕೇಳ್ತಾ ಬರೋಬರ್ ಕೇಳ್ತಾ ಮಾತಾಡಪ್ಪ.
ಈ ತನ್ನ ಸ್ವರೂಪ ಜ್ಞಾನಕ್ಕೆ ಅಡ್ಡಿ ಯಾವ್ದಂತಂದ್ರೆ ಈ ಅಹಮೆ ಅಡ್ಡಿ. ಈ ಅಹಮೆ ಈಗ ನೀವೆಲ್ಲ ನಾವೆಲ್ಲ
ಸೌಂಡ್ ನಿಮ್ಮದ್ರ ಮಾಡ್ಕೊರಿ, ಸೌಂಡ್ ನಿಮ್ಮದ್ರ.
ಸ್ವರೂಪದ ಈಗ ಕೇಳ್ತದ್ರಿ? ಈಗ ಕೇಳ್ಸಕತ್ತಪ್ಪ?
ಕೇಳ್ಸದ ಕೇಳ್ಸದ, ಕರೆಕ್ಟ್ ಅದ.
ಅಹಂ ಈ ಸ್ವರೂಪದ ನಮ್ಮ ಸ್ವರೂಪದ ಜ್ಞಾನ ಆಗ್ಲಕ್ಕ ಮೇನ್ ಮುಖ್ಯವಾದಂತ ಅಡೆತಡೆ, ಲಾಸ್ಟ್ ಕೊನೆಯ ಅಡೆತಡೆ ಯಾವ್ದಂತಂದ್ರ ಅಹಂ. ಈ ಅಹಂ ಈಗ ನೋಡ್ರಿ, ನಾವು ನೀವು ಎಲ್ಲ ಶಾಸ್ತ್ರವನ್ನು ಕೇಳ್ತೀವಿ.
ಸ್ಪಷ್ಟವಾಗಿ ಕೇಳ್ತದ.
ಶಾಸ್ತ್ರವನ್ನ ನಾವು ನೀವು ಎಲ್ಲ ಶಾಸ್ತ್ರವನ್ನ ಕೇಳ್ತಾ ಇದ್ದೀವಿ.
ಸ್ಪಷ್ಟವಾಗಿ ಕೇಳ.
ಆದ್ರೆ ಈ ಅಹಮನ್ನೇ ಸತ್ಯ ಅಂತ ಅಂದ್ರೆ ಅಹಮನ್ನೇ ಸತ್ಯ ಅಂತ ಇಟ್ಕೊಂಡು ಉಳಿದ ವಿಷಯಗಳನ್ನೆಲ್ಲವನ್ನ ನಾವು ಅರಿಯುವವ ನಾನು ಅಂತ ಇಟ್ಕೊಂಡು ಕೇಳ್ತೀವಿ. ಅಂದ್ರೆ ಮನಸ್ಸನ್ನ ಅರಿತೀನಿ, ಬುದ್ಧಿಯನ್ನ ಅರಿತೀನಿ, ಒಳಗಿನ ಪ್ರಾಣಗಳನ್ನ ಅರಿತೀನಿ, ಮತ್ತೆ ಈ ಸ್ಥೂಲ ದೇಹವನ್ನ ಅರಿತೀನಿ, ಸೂಕ್ಷ್ಮ ದೇಹವನ್ನ ಅರಿತೀನಿ, ಕಾರಣ ಶರೀರವನ್ನ ಅರಿತೀನಿ, ಇವೆಲ್ಲವನ್ನ ಅರಿತೀನಿ ಅಂತ ಏನ್ ಹೇಳ್ತಾನ ನೋಡಿ ಅವ. ಇವ ಈ ದೇಹದ ಅಭಿಮಾನವನ್ನ ಇಟ್ಕೊಂಡ. ಆದ್ರ ಶಾಸ್ತ್ರ ಹೇಳಿದ್ದು ಯಾವ ಮಟ್ಟದ ಜ್ಞಾನ ಹೇಳ್ತಾ ಇದೆ ಶಾಸ್ತ್ರ ಅಂದ್ರ, ನೋಡು, ನೀನೇನು ಇದರ ಅಭಿಮಾನ ಮಾಡ್ಕೊಂಡು ಎಲ್ಲ ಅರಿತೀನಿ ಅಂತ ಏನ್ ಹೇಳ್ತಿಲ್ಲ, ಈ ಅರ್ಯಾವ ನೀನೇ ಸುಳ್ಳದಿ ಅಂತ ಶಾಸ್ತ್ರ ಹೇಳಕತ್ತೈತಿ.
ಹೆಂಗ ಸುಳ್ಳ ಅಂದ್ರ ನಿನ್ನ ಸ್ವರೂಪ ಏನದ? ಈ ಅಭಿಮಾನ ಮಾಡ್ಕೊಂಡು ಜಗತ್ತನ್ನ ತನ್ನ ಜೀವನ ಶರೀರವನ್ನ ಅರಿಯುವಂತವ ಏನ್ ಅಭಿಮಾನಿ ಎದಿ ನೋಡು, ನೀನು ಏನದು ಸತ್ಯ ಅಲ್ಲ, ವಾಸ್ತವ ಅಲ್ಲ. ನಿನ್ನ ನಿಜ ಸ್ವರೂಪ ಏನದ ಅಂತಂದ್ರ ಸಾಕ್ಷಿ ಅನುಭವ ಅದ. ಯಾವ ಅಭಿಮಾನವೂ ಇಲ್ಲದೆ ನಿರಾಭಿಮಾನಿಯಾದಂತ ಸಾಕ್ಷಿ ಸ್ವರೂಪನಿಂದದ, ಸಾಕ್ಷಿ ಅನುಭವನಿಂದದ ಅಂತ ಶಾಸ್ತ್ರ ಹೇಳ್ತದೆ. ಅಂದ್ರೆ ಈ ಎದ್ದಾಗ ಏನ್ ಈ ಅಭಿಮಾನ ನಮ್ಮಲ್ಲಿ ಕಾಣಕತ್ತತಿ, ಈ ಅಭಿಮಾನವನ್ನ ಬಿಟ್ಟು ಈ ಅನುಭವನ ಬಿಟ್ಟು ನೋಡ್ಬೇಕು. ಇವ ಸುಳ್ಳಿವ. ಅದು ತ್ರಿಪುಟಿ ವ್ಯವಹಾರ ಅಂತ ಬರ್ತದಲ್ಲ, ಅದು ಅದ್ರಾಗ ಇದು ಸ್ಪಷ್ಟ ಆಗ್ತದೆ. ಜ್ಞಾನ, ಜ್ಞಾತೃ, ಜ್ಞೇಯ ಅಂತೇಳಿ. ಅಂದ್ರೆ ಇವ ಏನದ ನೋಡಿ, ದೇಹ ಆಮ ಈ ದೇಹವನ್ನ ಅಭಿಮಾನ ಮಾಡ್ಕೊಂಡು ಈ ಇಂದ್ರಿಯಗಳ ಮೂಲಕ ಮನಸ್ಸು ಬುದ್ಧಿಗಳ ಮೂಲಕ ಎಲ್ಲವನ್ನ ಅರಿತಾನೆ ಇವ. ಆದ್ರೆ ಇವನನ್ನ ಅರಿಯವನ ಒಬ್ಬ ಅದಾನ, ಈ ಅರಿಯವ ಇವನನ್ನ ಅರಿಯವ ಒಬ್ಬ ಅದಾನ. ಅಂದ್ರೆ ಬೇರೆ ಬೇರೆ ಅಂತಲ್ಲ, ಬಿಡಿಸಿ ಹೇಳಕ್ ಹಂಗ ಹೇಳಕತ್ತ. ಇವನನ್ನ ಅರಿಯುವಂಥದ್ದು ವಾಸ್ತವ ನಾನದೀನಿ. ಆ ವಾಸ್ತವ ನಾನದೀನಿ ಅನ್ನೋದಕ್ಕೆ ಉದಾಹರಣೆ ಈಗ ನೋಡ್ರಿ, ಈ ಜಾಗ್ರದಲ್ಲಿ ಇರ್ತಕ್ಕಂತ ಈ ಅಹಮ್ಮು, ಅದೇ ನೀವು ಕನಸಿಗೆ ಹೋಗ್ರಿ, ಇದು ಹೋಗಿರ್ತದ, ಅಲ್ಲಿ ಒಂದು ಬೇರೆ ಬಂದಿರ್ತದ. ಮತ್ತೆ ಇದು ಸುಳ್ಳಾಯ್ತಲ್ಲ. ಇದು ಸತ್ಯವಾಗಿದ್ದರೆ ಕನಸಿನಲ್ಲಿ ಏನೇ ಇದೇ ಅಹಂ ಇರ್ಬೇಕಾಗಿತ್ತಲ್ಲ. ಈ ಅಹಂ ಹೋಗೈತಿ, ಅಲ್ಲಿ ಇನ್ನೊಂದು ಬೇರೆ ಬರ್ತದ. ನಾನು ಅನ್ನೋದು ಅಭಿಮಾನಿ ಇನ್ನೊಂದು ಬೇರೆ ಬಂದು ಅದಕ್ಕೆ ಸಂಬಂಧಪಟ್ಟಂಗೆ ವಿಚಾರ ಮಾಡ್ತಾನ. ಅದು ಈ ಜಾಗ್ರದಲ್ಲಿ ಒಬ್ಬ ಶ್ರೀಮಂತನಿದ್ದವನು ಕನಸಿಗೆ ಹೋದಾಗ ಒಬ್ಬ ಭಿಕ್ಷು ಆಗಿನೂ ಆಗ್ಬೋದು. ಮತ್ತೆ ಈ ಜಾಗ್ರದಲ್ಲಿ ಇರ್ತಕ್ಕಂಥ ಈ ಅಹಮ್ಮು ಹಿಂಗ ಶ್ರೀಮಂತ ಇದ್ದವ ಅಲ್ಲಿ ಕನಸು ಹೋದಾಗ ಅಲ್ಲಿ ಭಿಕ್ಷು ಆಗ್ಯಾನ. ಅಂದ್ರ ಈ ಅಹಂ ಈ ಅಭಿಮಾನ ಹೋಯ್ತಿದು ಜಾಗೃತ, ಅಲ್ಲಿ ಬಂತು, ಅಲ್ಲಿ ಮತ್ತೊಂದು ಬಂತು. ಅಂದ್ರ ಈ ಜಾಗರದಲ್ಲಿ ತೋರುವಂತ ಅಭಿಮಾನ ಅಹಮ್ಮ ಏನದ, ಇದು ಸುಳ್ಳದ ಅಂತಾನೆ ಅರ್ಥ. ಇದು ವಾಸ್ತವ ಅಲ್ಲ. ಹೆಂಗ ಕನಸಿನಾಗ ನಾ ಕಲ್ಪನಾ ಮಾಡ್ಕೊಂಡು ಅಲ್ಲೊಂದು ಅಭಿಮಾನ ಮಾಡ್ಕೊಂಡು ಎಲ್ಲಾ ವಿಷಯಗಳನ್ನ ಭೋಗಿಸ್ತೀನೋ ಹಂಗೆ ಜಾಗರದಲ್ಲಿನೂ ಕೂಡ ಅಭಿಮಾನ ಮಾಡ್ಕೊಂಡು ಎಲ್ಲವನ್ನು ಭೋಗಿಸ್ತೀನಿ.
ಈ ನಮ್ ಸಮಸ್ಯೆ ಏನದ, ಈ ಜಾಗೃತ ಸತ್ಯತ್ವ ಹೋಗಲಾಗ್ಯದ. ಜಾಗೃತದಲ್ಲಿರುವಂತ ಈ ನಾನು ಅಭಿಮಾನ ಬುದ್ಧಿ ಏನದಲ್ಲ, ಇದು ಹೋಗಲ್ದು. ಇದು ಸತ್ಯ ಅಂತೀನಿ, ಕನಸು ಸುಳ್ಳು ಅಂತೀನಿ. ಕನಸು ಹೆಂಗ ತೋರಿ ಇಲ್ಲ ಆಕತ್ತೆ, ಇದನ್ನು ತೋರಿ ಇಲ್ಲ ಆಗತ್ತಲ್ಲ. ಮತ್ತೆ ಜಾಗೃತದಲ್ಲಿ ತೋರ್ತದ, ಕನಸ್ನಾಗ ಇಲ್ಲ. ಕನಸ್ನಾಗ ಇನ್ನೊಂದ್ ಬೇರೆ ಆಗಿರ್ತದ, ನಿದ್ದೆಗಂತೂ ಪೂರ್ತಿ ಇಲ್ಲೇ ಇಲ್ಲ. ಮತ್ತೆ ಈ ಇದೇ ಸತ್ಯ ಅಂತ ಹೆಂಗಂತಿ? ಎದ್ದ ಮೇಲೆ ಮತ್ತೆ ಇದು ನಾನು ಅಭಿಮಾನ ಮಾಡ್ಕೋತೀನಿ, ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂತ ಭಾವನೆಗಳು, ಅದಕ್ಕೆ ಸಂಬಂಧಪಟ್ಟಂತ ಸುಖ ದುಃಖಗಳು ಎಲ್ಲವೂ ಅನುಭವಿಸ್ತೀನಿ. ಮತ್ತೆ ಈಗ ನೋಡ್ರಿ, ಈ ಜಾಗರದಲ್ಲಿ ಎದ್ದ ಮೇಲೆ ಇವ ತೋರ್ತಾನ, ತೋರಿ ಸುಖ ದುಃಖ ಅನುಭವಿಸ್ತಾನ ಅಂತ ಹೇಳಿ ನಾನು ಒಬ್ಬ ಸಾಕ್ಷಿ ಅದೀನಿ, ಒಬ್ಬ ನೋಡವ ಒಳಗೆ. ಈ ಮೂರು ಜೀವರುಗಳು ತೋರಿ ಇಲ್ಲ ಆಗುವಂತದ್ದನ್ನ ನೋಡಿ ತಿಳಿಸವ ಒಬ್ಬ ಅದಾನ. ಆ ಸಾಕ್ಷಿ ನೀನದಿ, ಅಹಮನು ಅರಿವು ನೀನದಿ ಅಂತ ಹೇಳ್ತಾರ ನೋಡಿ ಶಾಸ್ತ್ರ ಎಷ್ಟು ಚೆನ್ನಾಗಿ ಹೇಳ್ಯಾರ. ಈ ಅಹಂ ಅಂದ್ರೆ ಮೂರು ಜೀವರು, ಈ ಮೂರು ಜೀವರನ್ನ ಅರಿಯುವಂತ ಅರಿವು ನೀನದಿ ಅಂತ. ಅದು ನಿಮ್ಮ ಅನುಭವದಲ್ಲೇ ಅದ. ಹೆಂಗಂದ್ರೆ ಮೊದಲು ಇವು ಮೇನ್ ಮೂರು ಅಹಂಗಳದಲ್ಲ, ಇವು ಸುಳ್ಳಾಗ್ಬೇಕು. ಇವು ಸತ್ಯ ನಮ್ಗೆ ಕೂತ್ಬಿಟ್ಟತ್ ನಮ್ ಗಟ್ಟಿ ತಲ್ಯಾಗ ಹೆಂಗ ಅಂತ. ಈ ಸುಳ್ಳು ಹೆಂಗ ಆಗ್ತದ ಅಂದ್ರೆ ಇದು ನೋಡ್ರಿ, ಇವ ಜಾಗರದಲ್ಲಿ ಇರ್ತಕ್ಕಂಥ ಅಹಮ್ಮು ಕನಸಿಗೆ ಹೋದಾಗ ಇವೇ ಇಲ್ಲ ಆಗ್ತಾನ. ಎಷ್ಟ್ ಸರಳ ಅದ ನೋಡ್ರಿ ಅನುಭವ. ನಿಮ್ ಅನುಭವ ನೋಡ್ಕೊಂಡ್ರೆ ಜಾಗೃತದಲ್ಲಿರ್ತಕ್ಕಂಥ ಈ ಅಭಿಮಾನ, ಈ ಒಂದು ಅಹಂಕಾರ, ಇದ್ರದ ಸುಖ ದುಃಖ ನೋವು ನಲಿವು ಎಲ್ಲ ಇದು ಇಲ್ಲಾಗಿ ಇನ್ನೊಂದು ಬರ್ತದ ಅಲ್ಲಿ, ಮತ್ತೊಬ್ಬ ಆಗ್ಬಿಡ್ತಾನ ಅಲ್ಲಿ. ಮತ್ ಬೇರೆ ಆಗ್ತಾನ ಅಂತಂದ್ರಲ್ಲ, ಈ ಅಹಂ ಹೋಯ್ತಲ್ಲ ಇದು. ಮತ್ ನಾವ್ ಇದನ್ನೇ ಸತ್ಯ ಅನ್ನಕತ್ತೀವಲ್ಲ, ಇದೇ ಕರೆ ಅನ್ನಕತ್ತೀವಿ, ಇದನ್ ಬಿಟ್ಟು ಇನ್ನ ಒಂದ್ ನೋಡವಲ್ಲ ಆಗ್ಯಾವ ನಾವು. ಇದು ಹೋಯ್ತು, ಅಲ್ಲಿ ಬಂತು ಕನಸಿನಾಗ ಮತ್ತೊಂದು ಬಂತಲ್ಲಿ, ಮತ್ತ ಬಾದಿ ನಾವೇ ಮತ್ತ ಬಾದಿ ಇದೇ ಆ ಅಭಿಮಾನ ಅಹಮದಲ್ಲ, ಅದು ಬೇರೆ ಆಯ್ತಲ್ಲಿ ಕನಸಿನಾಗ ಬೇರೆ ಆಯ್ತು. ಅದಕ್ಕೆ ಸಂಬಂಧಪಟ್ಟಂತ ಸುಖ ದುಃಖಗಳನ್ನ ಬೇರೆ ಅನುಭವಿಸ್ದವ. ಮತ್ ಇವ ಇದ್ದವ ಎಚ್ಚರದಾಗ ಇದ್ದವ ಹೋದ, ಕನಸಿನಾಗ ಇನ್ನೊಬ್ಬ ಬಂದ, ನಿದ್ದ್ಯಾಗ ಇವ್ರಿಬ್ರು ಇಲ್ಲ. ಮತ್ತೆ ನಿದ್ದ್ಯಾಗ ಇವ್ರಿಬ್ರು ಇಲ್ಲ ಅಂದ್ರೆ ನಾನ್ ಅದೀನಿ, ಇದ್ದಿದ್ರ ಅದ್ರ ಸಾಕ್ಷಿ ಅನುಭವ ಎದ್ದು ಹೇಳ್ತೇನೆ. ಮತ್ತ ಇಲ್ಲಿ ನಾನು ಯಾರು ಅಂತ ತಮಗ ಅನುಭವಕ್ಕೆ ಬಂದಿರ್ತದ. ಸಮಸ್ಯೆ ಏನಪ್ಪಾ ಅಂದ್ರೆ ಈ ಜಾಗ್ರದ ಅಭಿಮಾನವನ್ನ ಬಿಡದೇ ಇರೋದು, ಜಾಗ್ರದ ಸತ್ಯತ್ವ ಬುದ್ಧಿಯನ್ನು ಬಿಡದೇ ಇರೋದು, ಜಾಗ್ರದ ಶರೀರವನ್ನ ಅಭಿಮಾನ ಮಾಡ್ಕೊಳ್ಳೋದು, ಅದು ಸಮಸ್ಯೆ ಅದ ಇಲ್ಲಿ. ಈ ಅಭಿಮಾನ ಹೋಗ್ಬೇಕಂದ್ರೆ ಇನ್ನು ಉಳಿದ ಎರಡು ಅವಸ್ಥೆಗಳನ್ನ ನೋಡ್ಕೋಬೇಕು. ನಿಮ್ಮದೇ ನೋಡ್ಕೊಂಡಾಗ ನಿಮಗೆ ಗೊತ್ತಾಗ್ತದ, ಹೌದಲ್ಲ ಸತ್ಯದ ಇದು ಮಾತು ಅಂತ ಅನ್ಸುತ್ತೆ. ಸೊ ಅದಕ್ಕೆ ಇನ್ನುಳಿದ ಎರಡು ತಮ್ಮ ಪೂರ್ಣ ಅನುಭವಗಳನ್ನ ನೋಡ್ಕೊಂಡು ಈ ಅಹಂಗಳನ್ನ ಇಲ್ಲಿ ಸರ್ಸು ಅಹಮನ್ನ ಅಳಿಯುವುದು ಸರ್ಸುದು ಅಂತಂದ್ರೆ ಏನ್ ತಿಳುವಳಿಕೆ ಆಯ್ತ ಅಂತ. ಈ ಅಹಂಗಳು ಸುಳ್ಳದಾವ ಅಂತ ತಿಳುವಳಿಕೆ ಆಯ್ತು, ಜ್ಞಾನ ಆಯ್ತು. ಅಹಂಗಳು ತೋರ್ತಾವ ಈ ಸಮಯ ಸಂದರ್ಭಕ್ಕೆ, ಅಂದ್ರೆ ಈ ಜಾಗೃತ ಅವಸ್ಥೆಗೆ ಸಮಯ ಸಂದರ್ಭಕ್ಕೆ ದೇಹ ಮನಸ್ಸು ಬುದ್ಧಿಗಳ ಅಭಿಮಾನ ಮಾಡ್ಕೊಂಡು ತನ್ನ ಇರುವೆ ಅಂದ್ರೆ ಏನದು ಕುಲ, ನೆಲ, ಜಲ ಇವೇನದಾವ ಆಸ್ತಿ, ಒಂದು ವಿದ್ಯೆ ಇವೆಲ್ಲವುಗಳ ಅಭಿಮಾನ ಮಾಡ್ಕೊಂಡು 12 ತಾಸು ಅವಧಿಯಲ್ಲಿ ತೋರ್ತಾನ. ಕನಸಿನಾಗ ಹೆಂಗದ ಅದೇ ಸೇಮೆ ಅದು. ಅದೇ ಇವು ನಿದ್ದೆ ಹೋದ ಕನಸು ಬಿತ್ತು ಮುಂದ ಅಂತಂದ್ರ ಕನಸಿನಾಗ ಅಲ್ಲಿ ಏನೂ ಇಲ್ಲ, ಇಲ್ಲದೆ ಎಲ್ಲ ತಾನೇ ಆಗಿ ಅದು ಏನಪ್ಪಾ ಅಂದ್ರ ತೋರ್ತಾನ. ಈಗ ನಮ್ಗೆ ಏನ್ ಸಮಸ್ಯೆ, ಕನಸಿನಿಂದ ಎದ್ದ ಮೇಲೆ ಅದು ಸುಳ್ಳು ಅಂತ ಅಂತೀವಿ. ಅದೇ ನಿದ್ದೆ ಈಗ ಜಾಗ್ರತೆ ಒಟ್ಟು ಸತ್ಯ ಅಂತೀವಿ. ಸುಮ್ನೆ ವಿಚಾರ ಮಾಡಿ ನೋಡ್ರಿ, ಅಲ್ಲಿ ಹೆಂಗ ವಿಚಾರ ಅಭಿಮಾನ ಮಾಡ್ಕೊಂಡು ವಿಚಾರ ಮಾಡ್ಕೊಂಡು ಕಲ್ಪನಾ ಮಾಡ್ಕೊಂಡು ಸುಖ ದುಃಖ ಅನುಭವಿಸ್ತಾನೋ ಹಂಗೆ ಎದ್ದಾಗನು ಹಂಗೆ ಇದೆ ಒಂದು. ನಾವು ಬೇರೆ ಅಂತ ತಿಳ್ಕೊಂತೀವಿ ಇದೆಲ್ಲ ಸತ್ಯ ಅದ ಅಂತ ಹೇಳಿ. ಎದ್ದಾಗನು ಇವನು ಅಭಿಮಾನ ಮಾಡ್ಕೊಂಡು ವಿಚಾರ ಮಾಡ್ಕೊಂಡು ಸುಖ ದುಃಖಗಳನ್ನ ಅನುಭವಿಸ್ತಾನ, ಮತ್ತೇನಿಲ್ಲ ಸಂಕಲ್ಪ ಮಾಡ್ಕೊಂಡು. ಮತ್ತ ಇವ ಎದ್ದಾಗ ಸುಖ ಅಭಿಮಾನ ಮಾಡ್ಕೊಂಡು ಅಹಂಕಾರ ಮಾಡ್ಕೊಂಡು ವಿಚಾರ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಸುಖ ದುಃಖ ಅನುಭವಿಸ್ತಾನ ಎದ್ದಾಗ. ಇವ ಅಲ್ಲಿ ಹೆಂಗ ಕನಸಿನಿಂದ ಎದ್ದ ಮೇಲೆ ಏನದು ಕನಸಿನಾಗ ಅವೆಲ್ಲ ಅನುಭವಿಸಿ ಹೊರಗ್ ಬಂದ ಮೇಲೆ ಸುಳ್ಳು ಅಂತ ಅನ್ಕೋತೀನಿ. ಹಂಗ ಇವ ಜಾಗೃತಾಗಿದ್ದವ ಕನಸಿಗೆ ಹೋದಾಗ ನಿದ್ದೆ ಹೋದಾಗ ಇಲ್ಲ ಅಂತೇಳಿ ನಮ್ ಕನಸಿಗೆ ಹೋದಾಗಿಲ್ಲ ನಿದ್ದೆ ಹೋದಾಗಿಲ್ಲ, ಅದಕ್ಕೆ ಇವ ಸುಳ್ಳ ಅಂತೇಳಿ ನಮಗ ತೀರ್ಮಾನಕ್ಕೆ ಬಂತಂತಂದ್ರೆ ಇದರ ಅಭಿಮಾನ ಬಿತ್ತಂದ್ರ ಸ್ವರೂಪ ಜ್ಞಾನ ತಮಗ ಆಯ್ತು. ತಾನು ಏನು ಈ ಜಾಗ್ರದ ಅಭಿಮಾನ ಬಿಟ್ಟಿರ್ತಕ್ಕಂಥವನಿಗೆ ಜ್ಞಾನಿ ಅಂತಕ್ಕಂಥದ್ದು. ಅವೆಲ್ಲ ಜಾಗ್ರದ ಅಭಿಮಾನ ಬಿಡ್ಬೇಕಂತಂದ್ರೆ ಈ ಕನಸು ಮತ್ತು ತನ್ನ ನಿದ್ರೆಯ ಅವಸ್ಥೆಯ ಅನುಭವಗಳನ್ನು ಹೋಲಿಕೆ ಮಾಡ್ಕೊಂಡು ತಾನ ಸ್ವಂತ ನಿಶ್ಚಯ ಮಾಡ್ಕೊಳ್ತಕ್ಕಂಥದ್ದು ಅಂತರಂಗದಲ್ಲಿ, ಅದನ್ನ ತಾನೇ ನಿಶ್ಚಯ ಮಾಡ್ಕೊಂಡು ಮುಕ್ತನಾಗ್ಬೋದು ಅಂತಕ್ಕಂಥದ್ದು. ಆದ್ರೆ ಇಲ್ಲಿ ಸಮಸ್ಯೆ ಅಂದ್ರೆ ಜಾಗ್ರದಲ್ಲಿ ಇರ್ತಕ್ಕಂಥದ್ದನ್ನ ಸತ್ಯ ಅಂತ ಗಟ್ಟಿ ಹಿಡ್ಕೊಂಡು ನಾವ್ ಕನಸು ಸುಳ್ಳು ಅಂತೀವಿ, ನಿದ್ದೆ ಏನೋ ಜಾಗ್ರದಾಗೆ ಬಂದು ಹೋಗುವಂಥದ್ದು ಒಂದು ಅಂತ ಹಿಂಗ್ ತಿಳ್ಕೊಂಡೇವ್ ನಾವು. ಅಲ್ಲ, ಅದು ಸ್ವತಂತ್ರವಾಗಿರ್ತಕ್ಕಂಥ ಅವಸ್ಥೆಗಳು ಹೆಂಗ್ ಜಾಗೃತ ಅವಸ್ಥೆ ಅದಲ್ಲ ಅದೇ ತರ ಅವು ಸ್ವತಂತ್ರ ಅವಸ್ಥೆಗಳದಾವ. ಒಂದ್ ವೇಳೆ ಇದ್ರಾಗೆ ಬಂದ್ ಹೋಗಂತದ್ ಇತ್ತಂದ್ರ ನಿದ್ರಿ ಬ್ಯಾಡ ಅಂದ್ರೆ ಬಿಡ್ಬೇಕಾಗಿತ್ತು ನೋಡು. ಈಗ ಏನದು ಬ್ಯಾಡ ಅಂದ್ರೆ ಬಿಡ್ಬೇಕು, ಬೇಕಂದ್ರ ಬರ್ಬೇಕು, ಹಂಗ ಆಗ್ಬೇಕಾಗಿತ್ತು ನೋಡೋಣ. ಅಲ್ಲ, ಅದು ಸಹಜವಾಗಿ ಅದ ಎಲ್ಲರಿಗೆ. ಹಂಗ ಆ ಅದಕ್ಕೆ ಈ ಜಾಗದಲ್ಲೇ ಬಂದು ಹೋಗುವಂತ ಒಂದು ಅನುಭವ ಅಲ್ಲ ಅದು. ಜೀವನಿಗೆ ಇರ್ತಕ್ಕಂಥ ಮೂರು ಪ್ರಕೃತಿ ಸಹಜವಾಗಿ ಕೊಟ್ಟಿರ್ತಕ್ಕಂಥ ಒಂದು ಅವಸ್ಥೆಗಳು ಅಂತಕ್ಕಂಥದ್ದನ್ನು ತಿಳ್ಕೊಂಡಾಗ ಏನು ವ್ಯತ್ಯಾಸ ಇಲ್ಲ. ಕನಸಿನಾಗ ಏನ್ ನಡೀತದಲ್ಲ ಹಂಗೆ ಇಲ್ಲಿ ಜಾಗೃತದಾಗೂ ನಡೀತದ. ಅದ ನಮ್ಗೆ ಏನಾಗೈತಿ, ಅದ್ ನೋಡ್ಕೊಳಕ್ ಬರ್ಲಾರದ ಸಂಬಂಧ ಜಾಗೃತ ಸತ್ಯ ಅನ್ನಿಸ್ತದ, ಕನಸು ಸುಳ್ಳು ಅನ್ಸ್ತದ. ಸೊ ಅದನ್ನ ಸರಿಯಾಗಿ ನೋಡ್ಕೊಳಕ್ ಬಂತಂದ್ರೆ ಎರಡು ಪರಿಸ್ಥಿತಿ ಒಂದೇ ಸೇಮ್. ಅದು ಅವನು ತೋರಿಲ್ಲಕನ, ಇವನು ತೋರಿಲ್ಲಕನ. ಜಾಗ್ರತ ಅಟ್ಟೆ ತೋರ್ತಾನಲ್ಲ, ಇವನು ಇಲ್ಲ ತನ, ಕನಸಿನಾಗ ಅಟ್ಟೆ ತೋರ್ತಾನ, ಅವನು ಇಲ್ಲ ತನ, ಮುಗಿದೋಯ್ತು. ಸುಳ್ಳೆ ಅದು. ಎರಡು ಅಭಿಮಾನಗಳನ್ನು ಬಿಟ್ಟ, ಜಾಗೃತ ಅಭಿಮಾನ ಬಿಟ್ರೆ ಅವನು ನಿತ್ಯ ಮುಕ್ತನ. ಅದಕ್ಕೆ ತೋರಿ ಸುಳ್ಳಾಗುವಂತವನ್ನ ನಾನು ಅನ್ನಕ್ ಬರುದಿಲ್ಲ. ಹೆಂಗಂತೀರಿ ನೀವು? ಈ ಕನಸಿನಾಗ ತೋರಿದ್ ನಾನ್ ಅಂತೀರೇನ್? ಅನ್ನೋದೇ ಇಲ್ಲ. ಏ ಅದು ಕನಸಿನ ಹಿಂಗ ಆಯ್ತ್ರಿ ಅಂತೀವಿ. ಮತ್ ಇದನ್ನ ಹಂಗೆ ಅದ, ಇದನ್ನು ತೋರಿಲ್ಲ ಆಕತ್ಲ, ಮತ್ ಇದ ಹೆಂಗ್ ನಾನ್ ಅಂತೀರಿ? ಹೆಂಗ್ ಕನಸಿನಾಗ ತೋರಿದ್ದಿಲ್ಲ ಅಂತ ನಾನ್ ಅಂತೀರೋ ಹಂಗೆ ಜಾಗರದಲ್ಲಿ ತೋರಿರ್ತಕ್ಕಂಥದ್ದು ನಾನು ಅಲ್ಲ ಅಂತ ನಿಶ್ಚಯ ಆಗ್ಬೇಕು ನಮಗೆ ಅಂತ ಹೇಳ್ತಾ ನಾನು ಎರಡು ಮಾತುಗಳಿಗೆ ಮಂಗಲವನ್ನು ಮಾಡ್ತೇನೆ. ಶರಣ ಶರಣ.
ಓಂ ನಮಃ ಶಿವಾಯ. ಗುರುಗಳ ಬಹಳ ಚಂದ, ಬಹಳ ಅನುಭವಕ್ಕ ಇದು ಒಂದಿಷ್ಟ. ಇವು ಈ ಅರಿವಿಕೆ ನಮ್ಗ ಜಾಗೃತ ಒಳಗ ಏನ್ ತೋರಿದಲ್ಲ, ಈ ಜಾಗೃತ ಒಳಗ ನನ್ನ ಅನುಭವಕ್ ಬತ್ತು ಒಂದು ಸುಸುಪ್ತಿ ಅವಸ್ಥೆ ಅನುಭವಕ್ ನನ್ ಜಾಗೃತೊಳಗ್ ಬತ್ತು ಅಂದ್ರ ಅವನು ಅರಿತೀನಿ, ಜಾಗ್ರನು ಅರಿತೀನಿ, ಸ್ವಪ್ನನು ಅರಿತೀನಿ, ಸುಸುಪ್ತಿನೂ ನಾನು ಅರಿತೀನಿಲ್ಲ ಅನ್ನುವಂಥದ್ದು ಏನಾಗ್ತದಲ್ಲ, ನನ್ನಿಂದ ಒರೆಸ್ಕೋತಾವಲ್ಲ ಅನ್ನುವಂಥದ್ದು ಅನುಭವಕ್ಕೆ ಬರ್ತದ. ಆ ಇಂದ್ರಿಯಗಳಿಲ್ಲದ ಆನಂದ ನನ್ ಜಾಗ್ರದೊಳಗ್ ಬತ್ತು ಅಂದ್ರ, ಇಂದ್ರಿಯೊಳಗ್ ತೋರಿದ ಇವು ನಮ್ಮ ಹುಷಿ ಅಂತ ತೋರಿಕೆ ನಮ್ಮ ಅನುಭವಕ್ಕೆ ಬತ್ತು ಅಂದ್ರ, ಜಾಗೃತ ಒಳಗ್ ಬತ್ತು ಅಂದ್ರ ನಾವ್ ಇವತ್ತೇ ಆ ಸುಖವನ್ನ, ಪರಮ ಸುಖವನ್ನ ಅನುಭವಿಸ್ತೀವಿ ಅನ್ನುವಂಥದ್ದು ಬಹಳ ಸ್ವಲ್ಪ ಸಮಯದೊಳಗ ನಮ್ಗೆ ಜ್ಞಾನ ಮಾಡಿಕೊಡುವ ಪೂಜ್ಯರಿಗೆ ಎಲ್ಲರ ಪರವಾಗಿ, ನಮ್ಮ ಪರವಾಗಿ ಅವ್ರ ಪಾದಕ್ಕೆ ಶರಣ ಶರಣ.